Welcome to Manusamvit YouTube channel. ಹತ್ತನೇ ತರಗತಿಯ ಅಧ್ಯಾಯ ನಾಲ್ಕು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರು ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಒಂದು ಲೈಕನ್ನು ಕೊಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಏನು ಮಾಡಿ ಶೇರ್ ಮಾಡಿ. ಬನ್ನಿ ಈಗ ನಾವು ಪ್ರಶ್ನೆಗಳನ್ನು ನೋಡೋಣ. ವಸ್ತುನಿಷ್ಠ ಪ್ರಶ್ನೆಗಳು. ಮೊದಲನೆಯ ಪ್ರಶ್ನೆಗಳು ವಸ್ತುನಿಷ್ಠ ಅಂದರೆ ಪರ್ಯಾಯ ಉತ್ತರಗಳನ್ನು ನೀಡಲಾಗಿರ್ತದೆ, ಅದರಲ್ಲಿ ಒಂದು ಉತ್ತರವನ್ನು ಆಯ್ಕೆ ಮಾಡೋದು. ಈ ಪ್ರಶ್ನೆಗಳನ್ನು ನೋಡ್ತಾ ಹೋಗಿ. ನಾಲ್ಕು ಅಂದರೆ ಒಂದರ ಹತ್ರ ನಾಲ್ಕನೇ ಪ್ರಶ್ನೆಗಳು. ನಾಲ್ಕನೇ ಪ್ರಶ್ನೆಯ ಆಯ್ಕೆಗಳು ಅದಾವೆ ನೋಡ್ರಿ. ಸಾಬೂನೀಕರಣ, ಕಟಿ ಕಠಿಣೀಕರಣ, ಹೈಡ್ರೋಜನೀಕರಣ, ಎಸ್ಟರೀಕರಣ. ಐದು, ಆರು, ಹಾಗೆ ಏಳು ಮತ್ತು ನೋಡ್ರಿ ಏಳನೇದು ನೋಡ್ರಿ ರಚನಾ ಸೂತ್ರಗಳದಾವ. ಈ ಸಂಯುಕ್ತದ ಹೆಸರು ಅಂದರೆ ಎಂಟನೇದ್ರಾಗ ಕೇಳ್ಯಾರ, ಈ ಸಂಯುಕ್ತದ ಹೆಸರು ಏನು ಅಂತ ಕೇಳಿದಾರ. ಹಾಗೆ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಅಂದರೆ ನೀವು ಬರ್ಕೋತೀರಿ ಅಂತ ತಿಳ್ಕೊಂಡು ನಾನು ಸ್ಕ್ರೋಲ್ ಮಾಡ್ತಾಯಿದ್ದೀನಿ. ಹಾಂ ನೋಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ನಾವು ಒಂದೊಂದೇ ಇದನ್ನು ಮಾಡುತ್ತಾ ಟೈಮ್ ಕೊಡ್ತಾ ಹೋದರೆ ವಿಡಿಯೋ ತುಂಬ ಲೆಂದಿ ಆಗುತ್ತೆ. ಅವಾಗ ನೀವು ಏನು ಮಾಡ್ತೀರಿ, ನೋಡೋಕೆ ಬೇಸರ ಮಾಡಿಕೊಂಡು ಬಡ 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 ಓಡಿಸ್ಬಿಡ್ತೀರಿ. ವಿಡಿಯೋನ ಸಂಪೂರ್ತಿ ನೋಡಿ, ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಹಾಗೂ ಎಲ್ಲ ಪ್ರಶ್ನೆಗಳನ್ನ ನೀವು ಬರ್ಕೊಂಡು ಉತ್ತರಗಳನ್ನ ನೀವು ಪ್ರಶ್ನೆ ಬರ್ಕೊಳ್ಳಿಲ್ಲ ಅಂದರೂ ಏನು ಮಾಡಿರಿ, ನಿಮ್ಮ ಪುಸ್ತಕದಲ್ಲಿನ ಪ್ರಶ್ನೆಗಳಿಗೆ ಹಾಗೂ ಈ L B A L B ಆಧಾರಿತ ಪ್ರಶ್ನೆಗಳಿಗೆ ನೀವು ಉತ್ತರಗಳನ್ನು ಸರಿಯಾಗಿ ಪ್ರಶ್ನೆ ಬರ್ಕೊಂಡು ಉತ್ತರವನ್ನು ಬರ್ಕೊಳ್ಳಿ. ಯಾಕಂದ್ರೆ ಆ ಉತ್ತರಗಳು ನಿಮಗೆ ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ವರೆಗೂ ಯೂಸ್ಫುಲ್ ಆಗುತ್ತೆ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ಪದೇ ಪದೇ ಅದನ್ನು ಹೇಳ್ತಿರಲ್ಲಪ್ಪ ಅಂತ ಅನ್ಬೇಡ್ರಿ. ಈಗಾಗಲೇ ಎಸ್ ಎ ಒನ್ ಪೇಪರ್ನಲ್ಲಿ ಇವೇ ಪ್ರಶ್ನೆಗಳು ಬಂದಾವ, ಅಂದರೆ ಪಾರ್ಟ್ ಒನ್ಕ್ಕೆ ಸಂಬಂಧಪಟ್ಟಂಥ ಎಲ್ ಬಿ ಎ ಪಾಠದ ಪ್ರಶ್ನೆಗಳನ್ನು ಬಂದಿದ್ದಾವ. ಆದ್ದರಿಂದ ನೀವೇನು ಮಾಡಿರಿ, ಈ ಪ್ರಶ್ನೆಗಳನ್ನು ಸರಿಯಾಗಿ ಫೈಂಡ್ ಔಟ್ ಮಾಡಿಕೊಂಡು ತಿಳ್ಕೊಂಡು ನೀವು ಅವನನ್ನು ಬರೆದುಕೊಂಡು ಸರಿಯಾಗಿ ಓದಿಕೊಂಡು ಎಕ್ಸಾಮನ್ನು ಫೇಸ್ ಮಾಡಿ. ಅಂದರೆ ನಿಮ್ಮ ಎರಡನೇ ಸೆಮ್ಮು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆಗೆ ಕೆಲವೊಂದು ನಿಮಗೆ ಪ್ರೊಜೆಕ್ಟ್ ವರ್ಕ್ ಕೊಟ್ಟಿರ್ತಾರೆ, ಅದರ ಪ್ರಶ್ನೆಗಳು ಬರ್ತಾವೆ. ಅದರ ಪ್ರಶ್ನೆಗಳು ಇದರಲ್ಲಿ ಏನಾದ್ರು ಬಂದಿದ್ದಪ್ಪ ಅಂದ್ರೆ ನಿಮಗೇನಾಗುತ್ತೆ, ಆ ಪ್ರೊಜೆಕ್ಟ್ ವರ್ಕ್ಗಳನ್ನು ಮಾಡೋದಕ್ಕೆ ನಿಮಗೇನಾಗುತ್ತೆ, ಯೋಜನೆಗಳನ್ನ ಬರೆಯೋದಕ್ಕೆ ಸಹಾಯ ಆಗುತ್ತೆ. ಅದನ್ನು ನೋಡ್ಕೊಳ್ಳಿ. ಯಾಕಂದರೆ ಯಾವ ರೀತಿ ಪ್ರಶ್ನೆಗಳಿಗೆ ಉತ್ತರವನ್ನು ಯಾವ ರೀತಿಯಾಗಿ ನಾವು ಅಂದರೆ ಪೂರ್ಣ ಅಂಕಗಳು ಸಿಗಬೇಕಾದ್ರೆ ಎಷ್ಟು ಬರಿಬೇಕು. ನಾವು ಸುಮ್ಮನೆ ಮೂರ್ನಾಲ್ಕು ಪೇಜ್ ಗಂಟಲೆ ಸೈನ್ಸನ್ನು ಬರೆದ್ರೆ ಆಗಂಗಿಲ್ಲ, ಎಸ್ ಎಸ್ಸನ್ನು ಬರೆದ ಹಾಗೆ ಕ ಎಷ್ಟು ಆನ್ಸರ್ ಕೇಳುತ್ತೋ ಯಾವ ಆನ್ಸರ್ ಕೇಳುತ್ತೋ ಅದನ್ನು ನಾವು ನೇರವಾಗಿ ಬರೆದಿದ್ದೀವಪ್ಪ ಅಂದ್ರೆ ಗಣಿತಕ್ಕೆ ಯಾವ ರೀತಿ ಬಿಡಿಸಿದ ಲೆಕ್ಕಕ್ಕೆ ಅಂಕಗಳು ಪೂರ್ಣವಾಗಿ ಬರುತ್ತೋ ಹಾಗೆ ಈ ಸೈನ್ಸಕ್ಕೂ ಕೂಡ ಪೂರ್ಣವಾಗಿ ಅಂಕಗಳು ಬಂದೇ ಬರುತ್ತೆ. ಆದರೆ ಇದರಲ್ಲಿ ನಿಖರವಾದಂಥ ನಿಖರವಾದಂಥ ಉತ್ತರ ಇರಬೇಕು. ಯಾಕಂದರೆ ಇದು ನಿಖರವಾದಂಥ ಉತ್ತರವನ್ನು ಬಯಸುತ್ತೆ. ಅಂದರೆ ಊಹಾಪೋಹಗಳಿಗೆ ಇಲ್ಲಿ ವಿಜ್ಞಾನದಲ್ಲಿ ಸ್ವಲ್ಪ ಅವಕಾಶ ಕಡಿಮೆ, ಕಡಿಮೆನು ಸಂಪೂರ್ತಿ ಇಲ್ಲವೇ ಇಲ್ಲ. ಇದು ನಿಖರವಾದ ಉತ್ತರವನ್ನು ಬಯಸೋದ್ರಿಂದ ನೀವು ಸ್ಪಷ್ಟವಾಗಿ ಪ್ರಶ್ನೆಗಳನ್ನು ಇಲ್ಲಿ ನೋಡಿ, ನಾಲ್ಕು ಅಂಕದ ಪ್ರಶ್ನೆಗಳು ಯಾವ ರೀತಿ ಅದಾವ, ನಾಲ್ಕು ಅಂಕದ ಪ್ರಶ್ನೆಗಳು, ಆ ಪ್ರಶ್ನೆಗಳನ್ನು ಬರ್ಕೋರಿ. ಐವತ್ತೆರಡರ ನಂತರ ಐವತ್ನಾಲ್ಕು, ಐವತ್ನಾಲ್ಕನ ರಿಪೀಟ್ ಮಾಡಿದಾರ. ಐವತ್ತೈದನೇ ಪ್ರಶ್ನೆ ಇದೊಂದು ಐದು ಅಂಕದ ಪ್ರಶ್ನೆಯಾಗಿರುತ್ತದೆ. ಬನ್ನಿ ಈಗ ನಾವೇನು ಮಾಡೋಣ, ಇವುಗಳಿಗೆ ಮಾದರಿ ಉತ್ತರಗಳನ್ನು ನೋಡೋಣ. ಕಾರ್ಬನ್ ಮತ್ತು ಅದರ ಸಂಯುಕ್ತಗಳಿಗೆ ಮಾದರಿ ಉತ್ತರಗಳು. ಮೊದಲು ಬಹು ಆಯ್ಕೆಯ ಪ್ರಶ್ನೆಗಳ ಉತ್ತರಗಳು ನೋಡ್ಕೊಳ್ಳಿ. ಏಳು ಏಳನೇ ಪ್ರಶ್ನೆವರೆಗೂ ಅದಾವ. ಅವನ್ನು ನಿಧಾನಕ್ಕೆ ಸ್ಕ್ರೋಲ್ ಮಾಡ್ತಾ ಹೋದಾಗೆ ನೀವು ಅವನನ್ನು ಬರೆದುಕೊಳ್ತಾ ಹೋಗಿ, ಅಥವಾ ಪ್ರಶ್ನೆಗಳನ್ನು ಆಲ್ರೆಡಿಯಾಗಿ ಬರ್ಕೊಂಡಿದ್ರೆ ಅವುಗಳನ್ನ ಏನು ಮಾಡಿರಿ, ಟಿಕ್ ಮಾಡಿರಿ ಸಾಕು. ಅವುಗಳನ್ನ ನಿಮ್ಮ ಬರೆದಂಥ ಪ್ರಶ್ನೆ ಪತ್ರಿಕೆ ಒಳಗೆ ಟಿಕ್ ಮಾಡ್ಕೊರಿ. ಟಿಕ್ ಮಾಡಿಕೊಂಡು ಮುಂದಿನ ಒಂದು ಅಂಕದ ಪ್ರಶ್ನೆಗಳನ್ನ ನೋಡಿರಿ. ಇವುಗಳನ್ನ ಮಾತ್ರ ನೀವು ಟಿಕ್ ಮಾಡ್ಕೊಳಕ್ಕೆ ಬರೋಂಗಿಲ್ಲ, ಇವನ್ನ ಬರೀದು ಇವುಗಳನ್ನ ಬಿಡಿಸ್ಕೊರಿ. ನೋಡಿರಿ, ಇಪ್ಪತ್ತನೇ ಪ್ರಶ್ನೆ ಆನ್ಸರ್ ಇದೆ, ಇಪ್ಪತ್ತೊಂದನೇದ್ದು ಮತ್ತು ಜಲಾಕೃ ಮೇ ಇಪ್ಪತ್ತೆರಡು ನೋಡಿರಿ, ಇಪ್ಪತ್ತ್ಮೂರನೇದ್ದು ರಚನಾ ಸೂತ್ರಗಳದಾವ, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಇವೇನದಾವಪ್ಪ ಅಂದ್ರೆ ಆನ್ಸರ್ವನ್ನು ಆನ್ಸರನ್ನು ಬಯಸುವಂಥ ಪ್ರಶ್ನೆಗಳದಾವ. ಆ ಆನ್ಸರ್ಗಳನ್ನು ಬರೆದಾರ ನೋಡಿರಿ. ಒಂದು ಅಂಕದ ಪ್ರಶ್ನೆಗಳಿಗೆ ಇಷ್ಟೊಂದು ದೊಡ್ಡ ಆನ್ಸರ್ನ ಕೇಳ್ಬೋದು. ಮೂವತ್ತು, ಮೂವತ್ತೊಂದರ ಆನ್ಸರ್ಗಳನ್ನ ನೀವು ನೋಡ್ಕೊಳ್ಳಿ. ಹಾಗೆ ಎರಡು ಅಂಕದ ಪ್ರಶ್ನೆಗಳು ಬನ್ನಿ, ಈ ಎರಡು ಅಂಕದ ಪ್ರಶ್ನೆಗಳದಾವ. ಇವು ಒಂದು ಅಂಕದ್ದು ಆಗಲಿ ಎರಡು ಅಂಕದ್ದು ಆಗಲಿ ಈ ಬಹು ಆಯ್ಕೆಯ ಪ್ರಶ್ನೆಗಳು ಜಿ ಪಿ ಟಿ ಅಂದರೆ G P S T R ಅಂದರೆ ಈ ಪ್ರಾಥಮಿಕ ಎರಡನೇ ಪೇಪರನ್ನು ಬರೆದಂಥ ಬರೆದು ಸೆಲೆಕ್ಷನ್ ಆಗುವಂಥ ಅಭ್ಯರ್ಥಿಗಳಿಗೂ ಕೂಡ ಇವು ಸೈನ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ತುಂಬ ಸಹಾಯಕಾರಿಯಾಗುತ್ತವೆ. ಹಾಗೆ ಈ ಭೂ ಆಯ್ಕೆಯ ಪ್ರಶ್ನೆಗಳು police, F D C, S D C ಈ ಎಲ್ಲ ಜನರಲ್ ಪೇಪರ್ಗಳಿಗೆ ಈ ಸೈನ್ಸ್ನ ಬಹು ಆಯ್ಕೆಯ ಪ್ರಶ್ನೆಗಳು ಅತ್ಯಂತ ಉಪಯುಕ್ತ. ಆದ್ದರಿಂದ ನೀವು ಏನು ಮಾಡಿರಪ್ಪ ಅಂದ್ರೆ ಎಲ್ಲರೂ ಜೊತೆಗೆ ನೀವು ಎಸ್ ಎಲ್ ಸಿ ವಿದ್ಯಾರ್ಥಿಗಳಷ್ಟೇ ಅಲ್ಲ, ನಿಮ್ಮ ಜೊತೆಗೆ ನಿಮ್ಮ ಅಣ್ಣ, ಅಕ್ಕ ಅಥವಾ ನೆರೆಹೊರೆಯವರು ಅವ್ರು ಏನು ಮಾಡ್ತಿರ್ತಾರ, ಅವರು ಎಕ್ಸಾಮ್ಗಾಗಿ ಪ್ರಿಪೇರ್ ಆಗ್ತಿರ್ತಾರ, ಎಕ್ಸಾಮ್ಗಾಗಿ ಓದ್ತಿರ್ತಾರ. ಅಂಥವ್ರಿಗೆ ನೀವು ನನ್ನ ಸ್ವಲ್ಪ ತೋರಿಸಿ. ಅವಾಗ ಏನಾಗುತ್ತೆ, ಅವರು ಏನು ಮಾಡ್ತಾರೆ, ಅವರು ಕೂಡ ಸ್ವಲ್ಪ ಟ್ಯೂನನ್ನು ಯೂಸ್ ಮಾಡ್ಕೋತಾರೆ. ಕೇವಲ ಪುಸ್ತಕವನ್ನು ಡಿಟೇಲಾಗಿ ಕೆಲವೊಬ್ಬರಿಗೆ ಓದೋಕ್ಕಾಗ್ತಿರಂಗಿಲ್ಲ, ಇಂಟ್ರೆಸ್ಟ್ ಬರ್ತಿರಂಗಿಲ್ಲ. ಅವ್ರು ಏನು ಮಾಡ್ತಾರೆ, ಯಾವುದೋ ಒಂದು ಯಾವುದೋ ಒಂದು ಕ್ವಶನ್ ಬ್ಯಾಂಕು ಅಥವಾ ಯಾರ್ದೋ ಒಂದು ಏನೋ ಒಂದು ಯಾರೋ ಒಂದು ಬರೆದಿದ್ದನ್ನು ಬುಕ್ಕನ್ನು ತೊಗೊಂಡು ರೆಫರ್ ಮಾಡ್ತಿರ್ತಾರೆ. ಅದ್ರ ಜೊತೆಗೆ ಇವುಗಳನ್ನು ಡಿಟೇಲಾಗಿ ಅವ್ರು ಓದ್ಕೊಂಡ್ರಪ್ಪ ಅಂದ್ರೆ ಅವ್ರಿಗೇನಾಗುತ್ತೆ, ಪರೀಕ್ಷೆಗಳಲ್ಲಿ ಸಂಪೂರ್ಣ ಅಂಕಗಳನ್ನು ಗಳಿಸೋದಕ್ಕೆ ಸಹಾಯ ಆಗುತ್ತೆ.
ಅಂದರೆ ನೀವು ಇಂಡೈರೆಕ್ಟಾಗಿ ಅವರಿಗೆ ಏನು ಮಾಡ್ದಂಗೆ ಆಗುತ್ತೆ, ಸಹಾಯವನ್ನು ಮಾಡ್ದಂಗೆ ಆಗುತ್ತೆ ಅನ್ನೋದನ್ನು ಇಲ್ಲಿ ನಾವು ನೆನಪಿಟ್ಕೋಬೇಕಾಗುತ್ತೆ. ಹಾಗೆ ವಿದ್ಯಾರ್ಥಿಗಳೇ, ಇವಷ್ಟೇ ಅಲ್ಲದೆ ನಿಮಗೆ ಬೇರೆ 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 ಪಾಠಗಳ ಪ್ರಶ್ನೋತ್ತರಗಳು ಅವಶ್ಯಕತೆ ಇದ್ದರೆ ಅಥವಾ ವಿಶ್ಲೇಷಣೆಗಳು ಅವಶ್ಯಕತೆ ಇದ್ದರೆ ನೀವೇನು ಮಾಡಿರಿ, ಈ ವಿಡಿಯೋವನ್ನು ನೋಡಿದ ನಂತರ ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟನ್ನು ಮಾಡಿರಿ. ಹಾಗೆ ಒಂದು ಲೈಕನ್ನು ಕೊಡೋದನ್ನು ಕೂಡ ಮರಿಬೇಡ್ರಿ. ಜೊತೆಗೆ ಇದರ ಅಗತ್ಯ ನಿಮ್ಮ ಫ್ರೆಂಡ್ಸ್ಗಳಿಗೆ ಹಾಗೂ ಈಗಾಗಲೇ ಹೇಳಿದ್ನಲ್ಲ ಬೇರೆ ಎಕ್ಸಾಮ್ಗಳನ್ನು ಬರೆಯುವಂಥ ಅಭ್ಯರ್ಥಿಗಳಿಗೆ ಇದರ ಅಗತ್ಯ ಅವರಿಗೆ ಐತಿಪ್ಪ ಅಂತೇಳಿ ನಿಮಗನ್ಸಿದ್ರೆ ನೀವೇನು ಮಾಡಿರಿ, ಅವರಿಗೆ ಶೇರ್ ಮಾಡಿರಿ ಶೇರ್ ಮಾಡಿರಿ. ಹಾಗೆ ಇದರ ಎಸ್ ಎಸ್ಸು ನಿಮಗೆ ಮ್ಯಾಥ್ಸು ಮತ್ತು ಇಂಗ್ಲೀಷು, ಕನ್ನಡ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂಥ ಈ ರೀತಿಯಾದಂಥ ಪ್ರಶ್ನೋತ್ತರಗಳು ನಿಮಗೆ ಅವಶ್ಯಕತೆ ಇದ್ದರೆ ಅದನ್ನು ಕೂಡ ಕಮೆಂಟನ್ನು ಮಾಡಿರಿ. ಆಗ ನಾವು ನಿಮಗೆ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಮಾಡಿ ನಾವೇನು ಮಾಡ್ತೇವೆ, ಅಪ್ಲೋಡ್ ಮಾಡ್ತೇವೆ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿದ್ದೇ ಆದರೆ ನಮ್ಮ ಪ್ರತಿಯೊಂದು ಫಸ್ಟ್ ವಿಡಿಯೋ ಬೇಕಾದಂಥ ವಿಡಿಯೋ ನಾವು ಬಿಟ್ಟರು ಅದು ಫಸ್ಟು ನಿಮಗೆ ನೋಟಿಫಿಕೇಷನ್ದಲ್ಲಿ ಬರುತ್ತೆ, ಅದರ ವೀಕ್ಷಕರು ನೀವೇ ಆಗ್ತೀರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೇನು ಲಾಸ್ ಇಲ್ಲ, ಯಾವುದೇ ಥರದ ಲಾಸ್ ಇಲ್ಲ. ನಾವು ಮಾಡಿದಂಥ ವಿಡಿಯೋಗಳು ನಿಮ್ಮನ್ನು ತಲುಪ್ತಾವ ಅಷ್ಟ ನಿಮಗೆ. Okay, thank you.